ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಈ ಗೀತೆ ಯುಗಾದಿ ಹಬ್ಬ ಬಂತು ಅಂತಂದ್ರೆ ಒಂದು ಸಿಗ್ನೇಚರ್ ಟ್ಯೂನ್ ಆಗಿದೆ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಬಿಡುಗಡೆಯಾದಂತಹ ಕುಲವಧು ಅನ್ನುವ ಚಲನಚಿತ್ರದ ಒಂದು ಗೀತೆ ಇದು. ಆ ಡಾಕ್ಟರ್ ರಾಜ್ಕುಮಾರ್ ಮತ್ತು ಲೀಲಾವತಿಯವರು ಪಾತ್ರವಹಿಸಿದ್ರು ಆ ಚಿತ್ರದಲ್ಲಿ. ಅದರಲ್ಲಿ ಡಾಕ್ಟರ್ ದಾರಾ ಬೇಂದ್ರೆಯವರ ರಚನೆಯಾದ ಈ ಗೀತೆಯನ್ನ ಅಳವಡಿಸಿಕೊಳ್ಳಲಾಗಿದೆ. ಅರವತ್ಮೂರರ ನಂತರ ಬಹುಶಃ ಆಗ್ಲಿಂದನೂ ಪ್ರತಿ ಯುಗಾದಿ ಹಬ್ಬದಲ್ಲೂ ಇದು ಉಳ್ಕೊಂಡು ಬಂದಿದೆ, ಬೆಳ್ಕೊಂಡು ಬಂದಿದೆ. ಈಗಲೂ ನೋಡಿ, ಯಾರೇ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ಬೇಕು ಅಂತ ಅಂದ್ರೆ ಈ ಈ ಗೀತೆಯ ಮೊದಲನೆಯ ಸಾಲು ಅಲ್ಲಿ ಕೋಟಾಗಿರುತ್ತೆ. ಅಷ್ಟೇ ಅಲ್ಲ, ಯಾವುದೇ ಆಕಾಶವಾಣಿ ಇರಬಹುದು, ಎಫ್ ಎಂ ಇರಬಹುದು, ಅಥವಾ ದೂರದರ್ಶನ ಇರಬಹುದು, ಅಥವಾ ಯಾವುದೇ ಪ್ರೈವೇಟ್ ಚಾನೆಲ್ಸ್ಗಳಿರ್ಬೋದು, ಅವರು ಯುಗಾದಿ ಸಂದರ್ಭದ ಕಾರ್ಯಕ್ರಮಗಳನ್ನ ಮಾಡ್ತಾರೆ ಅಂತಂದ್ರೆ ಈ ಗೀತೆ ಅಲ್ಲಿ ಇದ್ದೇ ಇರುತ್ತೆ. ಅಷ್ಟು ಪ್ರಾಮುಖ್ಯತೆಯನ್ನ ಪಡೆದಿದೆ. ಆ ಸುಮಾರು ಅರವತ್ತೆರಡು ವರ್ಷಗಳಾಗಿದೆ ಈ ಗೀತೆಗೆ. ಆ ಬಹುಶಃ ಇನ್ನೂ ಎಷ್ಟೇ ವರ್ಷ ಹೋದ್ರೂ ಯುಗಾದಿ ಹಬ್ಬ ಬಂತು ಅಂದ್ರೆ ಈ ಗೀತೆ ಇದ್ದೇ ಇರುತ್ತೆ. ಆ ಅರವತ್ತ್ ಮೂರರ ಮುಂಚೆ ಯಾವಾಗ ಡಾಕ್ಟರ್ ದಾರಾ ಬೇಂದ್ರೆ ಅವರು ಈ ಗೀತೆಯನ್ನ ಬರೆದಿದ್ರು ನನಗಂತೂ ಅರಿವಿಲ್ಲ. ಬಹುಶಃ ನಿಮ್ಮಲ್ಲಿ ಯಾರಿಗಾದ್ರೂ ಅದು ಗೊತ್ತಿದ್ರೆ ಆ ಈ ವಿಡಿಯೋ ಕಾಮೆಂಟ್ ಅಲ್ಲಿ ದಯಮಾಡಿ ಅದನ್ನ ಕೋಟ್ ಮಾಡಿ ತಿಳಿಸಿ, ಎಲ್ಲರಿಗೂ ಅದು ವಿಷಯ ತಿಳಿದ್ರೆ ಉಪಯುಕ್ತವಾಗುತ್ತೆ. ಆ ಡಾಕ್ಟರ್ ದಾರಾ ಬೇಂದ್ರೆಯವರು ಇದರಲ್ಲಿ ಬರೆದಿದ್ದಾರೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಹೊಸ ವರುಷಕ್ಕೆ, ಹೌದು, ಯುಗಾದಿ ಅಂತಂದ್ರೆ ಅದು ಒಂದು ಹೊಸ ವರುಷ. ಎಂತಹ ಹೊಸ ವರ್ಷ? ನಮ್ಮ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಅರವತ್ತು ವರ್ಷಗಳಿಗೆ ನಾವು ಒಂದು ಸಂವತ್ಸರ ಚಕ್ರ ಅಂತ ಕರಿತೀವಿ. ಅರವತ್ತು ವರ್ಷಗಳು, ಅದು ಅರವತ್ತು ಸಂವತ್ಸರಗಳು. ಅರವತ್ತು ಸಂವತ್ಸರಗಳನ್ನ ಸೇರಿ ಒಂದು ಅರವ ಒಂದು ಸಂವತ್ಸರ ಚಕ್ರ ಆಗಿದೆ. ಪ್ರತಿಯೊಂದು ಸಂವತ್ಸರಕ್ಕೂ ಒಂದೊಂದು ಹೆಸರನ್ನ ಕೊಡಲಾಗಿದೆ. ಅದೇ ರೀತಿ ಈ ಯುಗಾದಿಯಿಂದ ಮುಂದೆ ಬರುವಂತಹ ಒಂದು ವರ್ಷವನ್ನ ವಿಶ್ವಾವಸು ಸಂವತ್ಸರ ಅಂತ ಕರಿತೀವಿ. ಇದು ಯುಗಾದಿಯ ಒಂದು ವಿಶೇಷವಾದ ಸಂಗತಿ. ವಿಶ್ವಾವಸು ಸಂವತ್ಸರಕ್ಕೆ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಅರವತ್ತು ವರ್ಷದ ನಂತರ, ಅಂದ್ರೆ ಅರವತ್ತು ಸಂವತ್ಸರಗಳು ಮುಗಿದ ಮೇಲೆ ಮತ್ತೆ ಮೊದಲನೇ ಸಂವತ್ಸರದಿಂದ ನಾವು ಮತ್ತೆ ಅರವತ್ತು ಸಂವತ್ಸರಗಳಿಗೆ ಅದು ಮುಂದುವರಿಯುತ್ತೆ. ಹಾಗೆ ಹೊಸ ವರುಷಕ್ಕೆ, ಹೊಸ ವರುಷಕ್ಕೆ ಅಂದ್ರೆ ಹೊಸ ವರ್ಷ ಅಲ್ಲಿ ಪ್ರಾರಂಭವಾಗ್ತಾ ಇದೆ. ಈ ಹೊಸ ವರ್ಷ ಹೇಗೆ ಪ್ರಾರಂಭ ಆಗ್ತಾ ಇದೆ?
ನೋಡಿ, ಆ ಹೊಸ ವರ್ಷ ಪ್ರಾರಂಭ ಆಗ್ಬೇಕಾದ್ರೆ ಒಂದು ಹರುಷ ಇರಬೇಕು, ಒಂದು ಎನರ್ಜಿ ಇರಬೇಕು, ಒಂದು ಸ್ಫೂರ್ತಿ ಇರಬೇಕು. ಚಳಿಗಾಲದಲ್ಲಿ ನಾವೆಲ್ಲ ಚಳಿಗೋಸ್ಕರ ಹೆದರ್ಕೊಂಡು ಮುದುರ್ಕೊಂಡು ಆ ಶಾಲ್ ಹೊದ್ಕೊಂಡು ಅಥವಾ ಕಂಬಳಿ ಹೊದ್ಕೊಂಡು ಬಿಸಿಯಾಗಿ ಕಾಫಿ ಟೀ ಕುಡ್ಕೊಂಡು ಬೆಚ್ಚಗೆ ಮಲಿಕೊಳ್ಳೋದಕ್ಕೆ ಅಥವಾ ಕೂತಿರೋದಕ್ಕೆ ಬಯಸ್ತೀವಿ. ಆವಾಗ ಎಂತ ಎನರ್ಜಿ ಬರಬೇಕು, ಎಂಥ ಸ್ಫೂರ್ತಿ ಬರಬೇಕು. ಆಗ ಹೊಸ ವರ್ಷಕ್ಕೆ ಹೊಸ ಹರುಷವ ಅನ್ನೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಹಿಂದೂ ಕ್ಯಾಲೆಂಡರ್ನ ಮಾಡುವಾಗ ಬಹಳಷ್ಟು ಯೋಚನೆ ಮಾಡಿದ್ದಾರೆ. ಹೊಸ ವರ್ಷಕ್ಕೆ ಹೊಸ ಹರ್ಷವನ್ನ ತರುವಂತಹ ಕ್ಲೈಮ್ಯಾಟಿಕ್ ಕಂಡೀಷನ್ಸ್ ಇರಬೇಕು ಅಂತ ಚಳಿಗಾಲ ಮುಗಿದ ಮೇಲೆ ಚಳಿಗಾಲ ಮುಗಿದ ಮೇಲೆ ಈಗ ಪ್ರಾರಂಭವಾಗುವಂತಹ ಕಾಲ ಏನಿದೆ ಅಂದ್ರೆ ಸಮ್ಮರ್ ಮುಂದೆ ಬರುತ್ತೆ. ಈ ಚಳಿಗಾಲ ಮತ್ತು ಆ ಬೇಸಿಗೆ ಕಾಲದ ಮಧ್ಯದ ನಡುವಿನ ಒಂದು ಕಾಲ, ಅದನ್ನ the spring ಅಂತ ಕರೆದ್ರು ಇಂಗ್ಲಿಷ್ನಲ್ಲಿ. ಅದೇ ನಮ್ಮ ವಸಂತ ಕಾಲ. ಸ್ಪ್ರಿಂಗ್ ಅಂದ್ರೆ ಏನು? ಸ್ಪ್ರಿಂಗ್ ಅದು ವಸಂತ ಕಾಲ. ವಸಂತ ಬರೆದನು ಒಲವಿನ ಓಲೆ, ಚಿಗುರಿದ ಎಲೆ ಎಲೆ ಮೇಲೆ. ಶ್ಯಾಮ್ ಸುಂದರ್ ಕುಲಕರ್ಣಿ ಅವರು ಬರೆದಿದ್ದಾರೆ. ಬೆಸುಗೆ ಚಲನಚಿತ್ರದಲ್ಲಿ ಈ ಗೀತೆ ಇದೆ. ಆ ಶ್ರೀನಾಥ್ ಹಾಗೂ ಮಂಜುಳಾ ಅಭಿನಯಿಸ್ತಿರುವಂತಹ ಗೀತೆ ಇದು. ವಸಂತ ಬರೆದನು ಒಲವಿನ ಓಲೆ, ಚಿಗುರಿದ ಎಲೆ ಎಲೆ ಮೇಲೆ. ಹೌದು, ಚಳಿಗಾಲದಲ್ಲಿ ಮರಗಳಲ್ಲಿ ಹಣ್ಣೆಲೆಗಳು ಉದುರೋದು ಸಹಜ. ಅವಾಗ ಉದುರ್ತಾ ಇರುತ್ತೆ, ಎಲೆಗಳೆಲ್ಲ ಉದುರ್ತಾ ಇರುತ್ತೆ. ಆದ್ರೆ ಯಾವಾಗ ಚಳಿ ಕಡಿಮೆಯಾಗಿ ಈ ವಾರ್ಮ್ ಕಂಡೀಷನ್ಸ್ ಪ್ರಾರಂಭ ಆಗುತ್ತೆ, ಆಗ ಮರಗಳಲ್ಲಿ ಎಲೆಗಳು ಚಿಗುರೋದಿಕ್ಕೆ ಪ್ರಾರಂಭವಾಗುತ್ತೆ. ಚಿಗುರಿದ ಎಲೆ ಎಲೆ ಮೇಲೆ ಆ ಚಿಗುರಿದ ಎಲೆಗಳು ಹಸುರಾಗಿ ಎಲ್ಲ ಕಡೆಗೂ ಹರಡುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಎಲ್ಲ ನೋಡೋದಕ್ಕೆ. ಅದಕ್ಕೆ ಅದನ್ನ the spring ಅಂತ ಇಂಗ್ಲಿಷ್ ನಲ್ಲಿ ಕರೀತಾರೆ. The spring ಅಂದ್ರೆ ಏನು? ಸ್ಪ್ರಿಂಗ್ ಸ್ಪ್ರಿಂಗ್ ಅನ್ನ ನೀವು ಎರಡು ಬೆರಳಲ್ಲಿ ಬಿಗಿಯಾಗಿ ಹಿಡಿದು ಒತ್ತಿ ಹಿಡ್ಕೊಳ್ಳಿ. ಬೆರಳನ್ನ ಒಮ್ಮೆ ರಿಲೀಸ್ ಮಾಡಿ ನೋಡಿ, ಸ್ಪ್ರಿಂಗು ಚಂಗನೆ ಹಾರುತ್ತೆ. ಎಂತ ಎನರ್ಜಿ ಇರ್ಬೇಕು ಅದರಲ್ಲಿ. ಅದಕ್ಕೆ the spring. ಚೆಂಗು ಚೆಂಗೆಂದು ಹಾರುವ ರಂಗು ರಂಗಿನ ಈ ಜಿಂಕೆ, ಚೆಂಗು ಚೆಂಗೆಂದು ಹಾರುವ ರಂಗು ರಂಗಿನ ಈ ಜಿಂಕೆ. ಜಿಂಕೆ ಹೇಗೆ ಚೆಂಗು ಚೆಂಗನೆ ಹಾರ್ತಾ ಇರುತ್ತೋ ಹಾಗೆ ನಾವು ಕೂಡ ಎನರ್ಜಿಯಿಂದ ಸ್ಫೂರ್ತಿಯಿಂದ ಹಾಗೆ ಹಾರಾಡುವಂತಹ ಹುಮ್ಮಸ್ಸು ನಮ್ಮಲ್ಲಿ ಇರುತ್ತೆ ಅನ್ನೋದಕ್ಕೆ ಇರಬೇಕು the spring ಅಂತ ಇದನ್ನ ಕರೆದಿದ್ದು. ಅದೇ ನಮ್ಮ ವಸಂತ ಕಾಲ. ಈ ವಸಂತ ಕಾಲ ಬಂದಾಗ ನಾನು ಹೇಳಿದ್ನಲ್ಲ, ಎಲ್ಲ ಎಲೆಗಳು ಚಿಗುರುತ್ತವೆ, ಆ ಇಡೀ ವಾತಾವರಣ ಹಸಿರಾಗಿರುತ್ತೆ, ನೋಡೋದಕ್ಕೆ ಒಂದು ಕಳೆಯಾಗಿ ತುಂಬಿರುತ್ತೆ. ನಮ್ಮ ರಸ್ತೆಗಳಿರಬಹುದು, ನಮ್ಮ ಪಾರ್ಕ್ಗಳಿರ್ಬಹುದು, ಆ ಫಾರೆಸ್ಟ್ ಏರಿಯಾ ಇರ್ಬೋದು, ಎಲ್ಲವೂ ಹಸಿರುಮಯವಾಗಿರುತ್ತೆ. ಎಂಥ ಗಾಳಿ ನಮಗೆ ಸಿಗಬಹುದು, ಎಂಥ ವಾತಾವರಣ ಇರಬಹುದು. ಆ ಅದಕ್ಕೆ ತಕ್ಕ ಹಾಗೆ ಆ ಒಂದು ದಿನದಲ್ಲಿ ಹಗಲು ಕೂಡ ಈಗ ಹೆಚ್ಚು. ಸೊ ನಮಗೆ ದಿನವನ್ನ ಸ್ಫೂರ್ತಿಯಿಂದ ಎಂಜಾಯ್ ಮಾಡೋದಕ್ಕೆ, ನಾವು ಎಂಜಾಯ್ ಮಾಡ್ತಾ ನಮ್ಮ ಕೆಲಸಗಳನ್ನ ಮಾಡೋದಕ್ಕೆ ನಮಗೆ ಇನ್ನಷ್ಟು ಎನರ್ಜಿಯನ್ನ ಇದೆಲ್ಲ ಕೊಡುತ್ತೆ. ಸೊ ಹಾಗಾಗಿ ವಸಂತ ಕಾಲ ಅನ್ನೋದ್ರಲ್ಲಿ ಬಹಳ ಅರ್ಥ ಇದೆ. ಅದಕ್ಕೇ ಇರ್ಬೇಕು. ಹಿಂದೂ ಕ್ಯಾಲೆಂಡರ್ನ ಮಾಡುವಾಗ ಈ ಯುಗಾದಿಯನ್ನ ಅವರು ವರ್ಷದ ಆರಂಭ ಅಂತ ಅನ್ಕೊಂಡು ಇಲ್ಲಿಂದ ವರ್ಷಗಳನ್ನ ಪ್ರಾರಂಭಿಸಿದ್ದಾರೆ. ಇದಾದ ನಂತರ ಅಂದ್ರೆ ಈ ಸ್ಪ್ರಿಂಗ್ ಅಂತ ವಸಂತ ಕಾಲ ಅಂತ ಏನ್ ಹೇಳಿದೆ ನಾನು, ಅದು ಸುಮಾರು ಫೆಬ್ರವರಿ ಮಧ್ಯದಿಂದ ಅಂದ್ರೆ ಚಳಿ ಹೋಗೋ ಟೈಮ್ಗೆ ಬಿಸಿಲಿನ್ನೂ ಪ್ರಖರವಾಗಿರಲ್ಲ ಅಲ್ಲಿವರೆಗೆ, ಅಂದ್ರೆ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮಧ್ಯದವರೆಗೆ ಈ ವಸಂತ ಕಾಲ ಇರುತ್ತೆ. ಆಮೇಲೆ ಬಿಸಿಲು ಜಾಸ್ತಿ ಆಗುತ್ತೆ, ಬೇಸಿಗೆ ಕಾಲವೇ ಬಂದ್ಬಿಡುತ್ತೆ. ಸೊ ಈ ವಸಂತ ಬರೆದನು ಒಲವಿನ ಓಲೆ ಚಿಗುರಿದ ಎಲೆ ಎಲೆ ಮೇಲೆ ಅಂದಲ್ಲ, ಹಾಗೆ ಎಲೆಗಳು ಚಿಗುರುವ ಕಾಲ, ಹಸಿರಾಗುವ ಕಾಲ, ಮೊಗ್ಗುಗಳು ಹುಟ್ಟುವ ಕಾಲ, ಮೊಗ್ಗುಗಳು ಅರಳಿ ಹೂವಾಗುವ ಕಾಲ ಇದು. ಆ ಎಷ್ಟು ಚಂದ ಅಲ್ಲ. ಯುಗಾದಿ ಯುಗಾದಿ ಬಂದಾಗ ಹಬ್ಬಬ್ಬ, ಯುಗಾದಿ ಯುಗಾದಿ ಬಂದಾಗ ಹಬ್ಬಬ್ಬ, ಹಸಿರು ಚಿಗುರು ಈ ಮನದ ತುಂಬ, ಯುಗಾದಿ ಯುಗಾದಿ ಬಂದಾಗ ಹಬ್ಬಬ್ಬ, ಹಸಿರು ಚಿಗುರು ಈ ಮನದ ತುಂಬ, ಈ ಬೇವು ಈ ಬೆಲ್ಲ ಸವಿದಾಗ ಹಬ್ಬಬ್ಬ, ಈ ಬೇವು ಈ ಬೆಲ್ಲ ಸವಿದಾಗ ಹಬ್ಬಬ್ಬ, ನಗೆಯ ಹೊನಲು ಈ ಮನೆಯ ತುಂಬ, ನಗೆಯ ಹೊನಲು ಈ ಮನೆಯ ತುಂಬ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಬೇವು ಬೆಲ್ಲ ಅದು ಇರಬೇಕು, ಹಾಗೆ ಹಸಿರು ಚಿಗುರ್ತಾ ಇರಬೇಕು. ಅಂತಹ ಕಾಲ ನಾವು ಯುಗಾದಿಯನ್ನ ಸಂಭ್ರಮಿಸ್ತೀವಿ. ಯುಗಾದಿ ಅಂದ್ರೆ ಏನು? ಯುಗಾದಿ, ಯುಗ ಪ್ಲಸ್ ಆದಿ, ಅದು ಯುಗಾದಿ. ಯುಗ ಅಂದ್ರೆ ಎನ್ ಎರಾ, ಆದಿ ಅಂದ್ರೆ ಬಿಗಿನಿಂಗ್, ಅಂದ್ರೆ ಒಂದು ವರ್ಷದ ಪ್ರಾರಂಭ. ಆ ಯುಗದ ಪ್ರಾರಂಭ ಅಂದ್ರೆ ಒಂದು ವರ್ಷದ ಪ್ರಾರಂಭವನ್ನ ಯುಗಾದಿ ಅಂತ ಆಚರಿಸ್ತೀವಿ. ಅಂದ್ರೆ ಈ ಸಂವತ್ಸರದ ಪ್ರಾರಂಭಕ್ಕೆ ನಾವು ಆ ಪ್ರಾರಂಭದ ದಿನವನ್ನ ಸಂಭ್ರಮದಿಂದ ಆಚರಿಸ್ತೀವಿ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ದೇವರ ಪೂಜೆ ಅನ್ನೋದಿಲ್ಲ. ಈಗ ಗಣೇಶೋತ್ಸವ ಅಂದ್ರೆ ಗಣೇಶನ ಪೂಜೆ ಇರುತ್ತೆ, ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಅಮಾವಾಸ್ಯೆ ಅಂದ್ರೆ ಲಕ್ಷ್ಮೀ ಪೂಜೆ ಇರುತ್ತೆ. ಆ ತರ ಇಲ್ಲಿ ಒಂದು ದೇವರ ಪೂಜೆ ಅಂತ ಏನಿಲ್ಲ. ಆದ್ರೂನು ಆ ಕೆಲವು ಕಡೆ ಒಂದು ಬ್ರಹ್ಮ ಈ ಒಂದು ಯೂನಿವರ್ಸ್ನ ಅಂದ್ರೆ ಈ ತನ್ನ ಸೃಷ್ಟಿಯನ್ನ ಪ್ರಾರಂಭ ಮಾಡಿದ್ದು ಈ ದಿನದಿಂದ ಅನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ಬ್ರಹ್ಮನನ್ನ ಪೂಜಿಸುವಂತಹ ಒಂದು ಕಾರ್ಯಗಳು ಕೆಲವು ಕಡೆ ನಡೆಯುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಮುಖ್ಯವಾಗಿ ಇದು ಒಂದು ಸಂಭ್ರಮಿಸುವ ಹಬ್ಬ. ಆದ್ರೆ ಪಂಚಾಂಗಕ್ಕೆ ಪೂಜೆ ಮಾಡ್ತಾರೆ. ಅಂದ್ರೆ ಒಂದು ವರ್ಷದ ಸಂವತ್ಸರದ ಕ್ಯಾಲೆಂಡರ್ನ ಹೊಂದಿರತಕ್ಕಂತಹ ನಮ್ಮ ಹಿಂದೂ ಪಂಚಾಂಗ ಏನಿದೆ ಇದಕ್ಕೆ ಪೂಜೆ ಮಾಡೋದು, ಪಂಚಾಂಗ ಶ್ರವಣವನ್ನ ಮಾಡುವಂಥದ್ದು ಈ ದಿನದಲ್ಲಿ ನಡೆಯುವಂತಹ ವಿಶೇಷಗಳು. ಅದಲ್ಲದೇನೆ ಮಾಮೂಲಿ ಎಲ್ಲಾ ಹಬ್ಬಗಳ ಹಾಗೇನೆ ಎಲ್ಲರೂ ಒಟ್ಟಿಗೆ ಸೇರೋದು, ಮನೆ ಮಂದಿ ಎಲ್ಲ ಕುಟುಂಬದವರೆಲ್ಲ ಒಟ್ಟಿಗೆ ಸೇರೋದು, ಸಂಭ್ರಮಿಸೋದು, ಒಬ್ರಿಗೊಬ್ರು ಆ ಕುಶಲೋಪರಿಯನ್ನ ಮಾತಾಡ್ಕೊಂಡು ಕಾಲ ಕಳೆಯೋದು, ಒಟ್ಟಿಗೆ ಊಟ ಮಾಡೋದು. ಅದರಲ್ಲೂ ಈ ಕಾಲದಲ್ಲಿ ಮಾವಿನಕಾಯಿ ಬಂದಿರುತ್ತೆ, ಇನ್ನು ಮಾವಿನ ಹಣ್ಣು ಬಂದಿಲ್ಲ, ಮಾವಿನಕಾಯಿ ಬಂದಿರುತ್ತೆ. ಒಳ್ಳೆ ಹುಳಿ ಹುಳಿಯಾದ ಮಾವಿನಕಾಯಿನ ಚಿತ್ರಾನ್ನ ಕಲಸಿ ತಿಂದ್ರೆ ಆಹಾ ಎಂಥ ರುಚಿ, ಏನಂತೀರಾ ಹ ಅಲ್ವಾ? ಆ ಆ ಜೊತೆಗೆ ಕೊನೆಗೆ ಆ ಹೋಳಿಗೆ ಊಟ. ಆ ಹೋಳಿಗೆ ಊಟ ಮಾಡಿದ್ರೆ ಆಹಾ ಆಹಾ ನಿಜವಾಗ್ಲೂ ಎಂಥ ಪುಣ್ಯ ಅನ್ಸುತ್ತೆ ನಮ್ದು ಅಲ್ವಾ? ಬಹಳ ಇದು ಎಲ್ಲಾ ಹಬ್ಬಗಳಲ್ಲೂ ನಡೆಯುವಂತಹ ಒಂದು ಭೋಜನದ ಕ್ರಿಯೆಗಳು. ಆದ್ರೆ ಯುಗಾದಿಗೆ ಇರತಕ್ಕಂತಹ ಒಂದು ವಿಶೇಷ ಅಂತಂದ್ರೆ ಈ ಬೇವು ಬೆಲ್ಲ. ಬೇವು ಬೆಲ್ಲವನ್ನ ತಿನ್ನಬೇಕು ಅವತ್ತು, ಬೇವು ಬೆಲ್ಲದ ಮಿಶ್ರಣವನ್ನ ತಿನ್ನಬೇಕು ಅಂತ. ಬೆಲ್ಲ ಬಹಳ ಸಿಹಿ, ಎಲ್ಲರಿಗೂ ಇಷ್ಟವಾಗುವಂಥದ್ದು. ಬೇವು ಸ್ವಲ್ಪ ಕಹಿ, ಎಲ್ಲರೂ ಇಷ್ಟಪಡಲ್ಲ, ಆದ್ರೆ ಆರೋಗ್ಯಕ್ಕೆ ಒಳ್ಳೇದು. ಅದಕ್ಕೆ ಬೇವು ಬೆಲ್ಲ ಎರಡನ್ನೂ ಮಿಶ್ರಣ ಮಾಡಿ ತಿನ್ನಬೇಕು ಯುಗಾದಿ ದಿವಸ ಅನ್ನೋದು. ಯಾಕೆಂದ್ರೆ ಒಂದು ಸಿಹಿ ಇರಬೇಕು, ಅದು ನಾಲ್ಗೆಗೆ ರುಚಿಗೋಸ್ಕರ. ಒಂದು ಬೇವಿರ್ಬೇಕು, ಯಾತಕ್ಕೆ ಅಂದ್ರೆ ನಮ್ಮ ಆರೋಗ್ಯವನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ. ಹಾಗಾಗಿ ಬೇವು ಬೆಲ್ಲದ ಮಿಶ್ರಣವನ್ನ ನಾವು ತಿನ್ಬೇಕು. ಇದು ತಿನ್ನೋದಾಯ್ತು. ಇಷ್ಟೇ ಅಲ್ಲ, ಇದಕ್ಕೆ ಇನ್ನೊಂದು ಸೂಚಕ ಇದೆ. ಏನು ಅಂದ್ರೆ ಈ ಇಡೀ ಸಂವತ್ಸರದ ಅಂತ್ಯದವರೆಗೂ, ಅಂದ್ರೆ ಮುಂದಿನ ಸಂವತ್ಸರ ಪ್ರಾರಂಭವಾಗುವವರೆಗೂ ನಮ್ಮಲ್ಲಿ ಅನೇಕ ರೀತಿಯ ಘಟನೆಗಳು ಸಂಭವಿಸಬಹುದು. ಕೆಲವು ಸಿಹಿಯಾಗಿರ್ಬಹುದು, ಕೆಲವು ಕಹಿಯಾಗಿರ್ಬಹುದು. ಆದ್ರೆ ಎರಡನ್ನೂ ಸ್ವೀಕರಿಸುವ ಮನಸ್ಸು ನಮ್ಮದಾಗಿರ್ಬೇಕು, ಎರಡನ್ನು ಸಮವಾಗಿ ಸ್ವೀಕರಿಸುವ ಒಂದು ಸಮಚಿತ್ತತೆ ನಮ್ಮಲ್ಲಿ ಇರಬೇಕು ಅನ್ನುವುದು ಇದರ ಇದು ಇದನ್ನು ನಮಗೆ ಸೂಚಿಸುತ್ತೆ. ಯಾವುದು? ಈ ಬೇವು ಬೆಲ್ಲ ಅನ್ನೋದು. ಹೀಗೆ ಎಲ್ಲರೂ ಒಟ್ಟಾಗಿ ಕೂಡಿ ನಾವು ಬೇವು ಬೆಲ್ಲವನ್ನ ಸವಿದು ಒಟ್ಟಿಗೆ ಭೋಜನವನ್ನ ಮಾಡಿ ಸಂಭ್ರಮಿಸುವಂತಹ ಒಂದು ಹಬ್ಬ ಯುಗಾದಿ ಹಬ್ಬ. ಸಂಬಂಧಗಳನ್ನ ಬೆಳೆಸುವ ಹಬ್ಬ ಯುಗಾದಿ ಹಬ್ಬ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ. ನೋಡಿದ್ರಾ? ಕಣ್ ತುಂಬ ಪ್ರೀತಿಯನ್ನ ತುಂಬಿಸುವಂತಹ, ಸಂಬಂಧಗಳನ್ನ ಬೆಸೆಯುವಂತಹ ಹಬ್ಬ ಈ ಯುಗಾದಿ ಹಬ್ಬ. ಈ ಬರ್ತಾ ಇರುವ ವಿಶ್ವಾವಸು ಸಂವತ್ಸರದ ಇಡೀ ವರ್ಷಕ್ಕೆ ಎಲ್ಲರಿಗೂ ಶುಭವಾಗಲಿ. ನೀವು ತಿನ್ನುವ ಬೆಲ್ಲದಲ್ಲಿ ಸಿಹಿ ಹೆಚ್ಚಾಗ್ಲಿ, ಬೇವಿನಲ್ಲಿ ಕಹಿ ಕಡಿಮೆಯಾಗಿ, ಆದರೂ ನೀವು ತಿನ್ನಬೇಕು, ಅದರ ಅದು ನಿಮ್ಮ ಆರೋಗ್ಯವನ್ನ ವೃದ್ಧಿ ಮಾಡಬೇಕು ಅಂತ ಬಯಸ್ತಾ ನಿಮ್ಮೆಲ್ಲರಿಗೂ ಶುಭವಾಗ್ಲಿ ಅಂತ ಯುಗಾದಿ ಹಬ್ಬದಲ್ಲಿ ನಾನು ಹಾರೈಸ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.